ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ROOPA PRABHAKAR ಕಡೆಯಿಂದ ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಜೆ ಪಿ ನಗರದಲ್ಲಿರುವಂತ ಹೇಮಾ ಆಂಟಿ ಅವ್ರ ಮನೆಗೆ ಬಂದಿದೀವಿ. ಸೊ ನಮಸ್ತೆ ಹೇಮಾ ಆಂಟಿ, ಹೇಗಿದ್ದೀರಾ?
ನಮಸ್ತೆ, ಆರಾಮ್.
ಓಕೆ, ಈ ತಾನೇ ನಾವು ಎಂಟ್ರಿ ಕೊಟ್ವಿ, ಹಾಗೇ ಹೊರಗಡೆ ಹೋಗಿದಂತ ಪಶ್ಚಿಮಾವನು ಎಂಟ್ರಿ ಕೊಟ್ರು. ನೋಡಿ ಅಲ್ಲಿ ಪಶ್ಚಿಮಾವ, ಪಶ್ಚಿಮಾವ ಬ್ರೂನೋ ಜೊತೆ ಬಿಸಿ.
ಮುದ್ದಾಡ್ತಿದ್ದಾರೆ.
ಹಾಯ್ ಹೇಳಿ ಮಾವ ನಮ್ಮ ಆಡಿಯನ್ಸ್ ಒಂದ್ಸಲ.
ನಮಸ್ತೆ.
ಸೊ ಪಶ್ಚಿಮವ ಓ ಬಂತು ಬ್ರೂನೋ.
ಬರ ಬರ.
ರಿಲಯನ್ಸಿಗೆ ಹೋಗಿ ಒಂದಷ್ಟು ತರಕಾರಿಗಳನ್ನ ತಗೊಂಡ್ ಬಂದ್ರು. ಆಕ್ಚುಲಿ ಕ್ಯಾಪ್ಸಿಕಮ್ ಇಷ್ಟೊಂದ್ ತಂದ್ರು. ನಾನ್ ಕೇಳ್ದೆ ಪಶ್ಚಿಮವ ಅಷ್ಟೊಂದ್ ಕ್ಯಾಪ್ಸಿಕಮ್ ಏನಕ್ಕೆ ಅಂತ. ಕವರ್ ಅಲ್ಲಿ ಎಷ್ಟು ಹಿಡ್ಸುತ್ತೋ ಅಷ್ಟು ತಗೊಂಡ್ಬಂದಿದ್ದೀನಿ, ಬೈಸ್ಕೊಳ್ಳೋದು ಇದ್ದಿದ್ದೆ ಅಂತ ಇದ್ರು. ಬಟ್ ಕ್ಯಾಪ್ಸಿಕಮ್ ಸಕ್ಕತ್ತಾಗಿ ಕಾಣಿಸ್ತಿತ್ತು ಆಕ್ಚುಲಿ, ಚೆನ್ನಾಗ್ ಕಾಣ ಚೆನ್ನಾಗ್ ಕಾಣಿಸ್ತಾ ಇತ್ತು.
ಹೌದು, ಚೆನ್ನಾಗಿದೆ.
ಅಂಡ್ ಹಾ ಚೆನ್ನಾಗ್ ಕಾಣಿಸ್ತಾ ಇತ್ತು.
ಕ್ಯಾರೆಟ್ ಅಷ್ಟೇ, ಅದು ಅಷ್ಟೇ,
ಸೊ ತರಕಾರಿ ಡ್ಯೂಟಿ ಎಲ್ಲ ಪಶ್ಚಿಮ ಒಂದೇನಾ ಅಥವಾ ನೀವಾ?
ಎಲ್ಲ ಅವ್ರದ್ದೇ.
ಹೌದಾ, ಆಚೆ ಹೋಗೋದಿಲ್ಲ.
ನಾಚೆ ಹೋಗೋದೇ ಇಲ್ಲಪ್ಪ. ಪರ್ಚೇಸಿಂಗ್ ಏನಿದ್ರು ಜೊತೆಲಿ ಹೋದ್ರೆ ಹೋಗ್ತೀನಿ, ನಾನೊಬ್ಳೆ ಹೋಗ್ತರದೇ ಇಲ್ಲ.
ಹಾ ಹೌದಾ, ನೈಸ್. ಯಾಕಂದ್ರೆ ತರಕಾರಿ ತರಕಾರಿ ನಮ್ಮಮ್ಮ ಹೇಗೆ ಅಂದ್ರೆ ತರಕಾರಿ ಮಾತ್ರ ನಮ್ಮಮ್ಮನೇ ತರಬೇಕು.
ಡೇ ಒನ್ನಿಂದ ಹಂಗೆ.
ಯಾರ್ ತಂದ್ರು ನಮ್ಮಮ್ಮಂಗ್ ತರಕಾರಿ ಸರಿ ಹೋಗಲ್ಲ.
ಅಲ್ಲ, ಜೊತೆಲಿ ಹೋಗಿ ತರ್ತೀನಿ, ನಾ ಒಬ್ಳೆ ಹೋಗಲ್ಲ.
ಹ್ಮ್ ಆ ನಮ್ಮಮ್ಮ ತರಕಾರಿ ಶಾಪಿಂಗ್ ಒಬ್ರೆ, ಹಣ್ಣು ಮಾತ್ರ ನಮ್ಮಮ್ಮ ತರಲ್ಲ, ನಮ್ಮಪ್ಪನೇ ನೋಡಿ ತರಬೇಕು ಹಣ್ಣು. ಯಾಕಂದ್ರೆ ಹಣ್ಣು ನಮ್ಮಪ್ಪ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ.
ಓಕೆ,
ಸೊ ಎನಿವೆ ಒಬ್ರೊಬ್ರ ಮನೇಲಿ ಈ ತರ ಒಂದೊಂದು ಸ್ಟೋರಿ ಇರುತ್ತೆ. ನಮ್ಮ ಮನೆಯಲ್ಲಿ ಹಣ್ಣು ಎಷ್ಟೇ ಅಲ್ಲೇ ಇರತ್ತೆ ಹೊರತು ಕಟ್ ಮಾತ್ರ ಮಾಡೋದೇ ಇಲ್ಲ, ನಾನೇ ಕಟ್ ಮಾಡ್ಬೇಕು.
ಅದ್ ಮಾಮೂಲಿ.
<laughs> ಎನಿವೇಸ್, ಸೊ ಇವತ್ತು ಹೇಮಾ ಆಂಟಿ ಮನೆಗೆ ಬಂದಿದೀವಿ ಅಂದ್ಮೇಲೆ ಒಂದು ಹೊಸ ರೆಸಿಪಿನ ಕಲಿಯೋಕೆ ಅಂತ ನಿಮಗೂ ಗೊತ್ತಿರುತ್ತೆ. ಸೊ ಇವತ್ತು ಯಾವ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀರಾ ಹೇಮಾ ಆಂಟಿ?
ಇವತ್ತು ಪುದೀನ ಆಂಬೊಡೆ.
ಪುದೀನ ಆಂಬೋಡೆ. ಓಹೋಹೋ, ಈ ವೆದರ್ಗೆ ಆಂಬೋಡೆ ಅಂದ ತಕ್ಷಣ ಎಲ್ಲರಿಗೂ ಆಲ್ರೆಡಿ ಬಾಯಲ್ಲಿ ನೀರ್ ಬಂದಿರುತ್ತೆ. ಆಂಬೋಡೆ ಅಂತ ಕೇಳಿ ನೋಡಿ, ಬ್ರೂನೋ ಬಂದು ಕೂತ್ಕೊಂಡ್ಬಿಡ್ತು. ಆಂಬೋಡೆ ತಿಂತಾನ ಬ್ರೂನೋ?
ವಾ, ತಿಂತಾರೆ, ಇಷ್ಟ.
ಹೌದಾ, ಇಷ್ಟನಾ? ಓ, ಎಲ್ಲ ಫುಲ್ ನಿಮ್ಮ ರುಚಿ ಅದಕ್ಕೂ ಅಭ್ಯಾಸ ಆಗ್ಬಿಟ್ಟಿದೆ.
ಎಲ್ಲನೇ ನಾವ್ ಏನ್ ತಿಂತೀವಿ ಎಲ್ಲ ಒಂಚೂರು ಚೂರು ಕೊಡ್ತೀವಿ, ಪಾಪ ಅಲ್ವಾ ಅದುವೇ.
ಚೂರ್ ಚೂರ್ ಕೊಡ್ತೀರಾ? ಹೌದು. ಸೊ ಕ್ಯಾರೆಟ್ ತುಂಬಾ ಇಷ್ಟ ಅಂತಿದ್ರಿ ಅಲ್ವಾ ಬ್ರೂನೋಗೆ?
ಕ್ಯಾರೆಟ್ ಡೈಲಿ ಬೇಕು ಅವನಿಗೆ, ಡೈಲಿ ಬೇಕು.
ಹೌದಾ, ಬೇಯಿಸಿತ್ತ ಅಥವಾ ಹೆಂಗೆ?
ಅರೌಂಡ್ ಟೆನ್ ತರ್ಟಿ ಲೆವೆನ್ ರಾ ಕ್ಯಾರೆಟ್ ಹಂಗೆ ತಿಂತಾನೆ,
ರಾ ಕ್ಯಾರೆಟ್. ಹಾ ನೈಸ್. ಕಟ್ ಮಾಡಿ ಕಟ್ ಮಾಡಿ ಕೊಡ್ತೀರಾ?
ಕೊಡೋದು.
ಹಾ
ಇಲ್ಲ ಒಂದೇ ಕೊಟ್ಟರು ಅವನೇ ಕಚ್ಚಿ ತಿಂತಾನೆ.
ಹಾ ಸೂಪರ್. ಸರಿ, ಹಾಗಿದ್ರೆ ತಡ ಯಾಕೆ, ನಾವು ಇಲ್ಲಿಂದ ಅಡಿಗೆ ಮನೆ.
ಅದು ಬಿಟ್ರೆ ಬಾಳೆಹಣ್ಣು ಮೋಸ್ಟ್ ಫೇವ್ರೇಟ್, ಎನಿ ಬಾಳೆಹಣ್ಣು.
ಬಾಳೆಹಣ್ಣು ಇಷ್ಟನಾ? ಏಲಕ್ಕಿನ ಇದಾ? ಓ ನೈಸ್.
ಊಟ ಊಟ ಆದ್ಮೇಲೆ ಒಂದ್ ಬಾಳೆಹಣ್ಣು ಬೇಕು.
ಒಂಥರ ಮಕ್ಕಳ ತರಾನೇ ಅಲ್ವಾ? ಊಟ ಆದ್ಮೇಲೆ ಡೆಸರ್ಟ್ ಡೆಸರ್ಟ್ ಬೇಕು ಬಾಳೆಹಣ್ಣು. ಸೊ ಒಂಥರ ಮಕ್ಕಳ ತರಾನೇ ಆಗ್ಬಿಟ್ಟಿರತ್ತಲ್ಲ ಇವು ಮನೆಯಲ್ಲಿ.
ಹೌದು ಹೌದು, ಅವನ್ ಟೈಮ್ ಟೇಬಲ್ ಅವನ್ಗೆ ಆಗ್ಬೇಕು, ಇಲ್ಲ ಮಲಗೋಕ್ ಬಿಡಲ್ಲ, ಎದ್ದೇಳಕ್ ಬಿಡಲ್ಲ.
ಹೌದಾ?
ಅಲ್ಲಿ ಬಂದು ಕುಯ್ಯ ಕುಯ್ಯ ಕುಯ್ಯೋ ಮಾಡ್ತೀನಿ ಆ ಕಡೆ.
ನೈಸ್. ಅವ್ರ ಭಾಷೆನಲ್ಲಿ ಅವ್ರು ಕೇಳ್ಕೊಳ್ಳೋದು.
ಅವ್ರ ಭಾಷೆ.
ಸೂಪರ್. ಬಟ್ ಅಂದ್ರು ಶಾಂತ ಸ್ವರೂಪಿನೇ ಪಾಪ ನಮ್ ಬ್ರೂನೋ ಅಲ್ವಾ?
ಓಯ್, ಕೂಲಾಗಿರುತ್ತೆ, ಕೂಲಾಗಿರುತ್ತೆ.
ಹ್ಮ್ ಮಕ್ಳಂದ್ರೆ ತುಂಬಾ ಇಷ್ಟ ಅನ್ಸುತ್ತಲ್ವಾ ಬ್ರೂನೋಗೆ?
ಹೌದು ಹೌದು.
ಓಕೆ, ಮಕ್ಳಿಗೂ ಆಕ್ಚುಲಿ ನಾಯಿಗಳಂದ್ರೆ ತುಂಬಾ ಇಷ್ಟ, ಪೆಟ್ಸ್.
ಹಾ, ನ್ಯಾಚುರಲ್ ಆಗಿ ಅವೆರಡಕ್ಕೂ ತುಂಬಾ ಇಷ್ಟ ಒಂದಕ್ಕೊಂದು.
ಹೌದು ಹೌದು. ಸೊ ಓಕೆ, ನಾವು ಈಗ ಅಡಿಗೆ ಮನೆ ಕಡೆಗೆ ಹೊರಡ್ತೀವಿ.
ಇವತ್ತು
ಆ ಅಡಿಗೆ ಮನೆ ಕಡೆಗೆ ಹೊರಡಕ್ ಮುಂಚೆ ಆಂಟಿ ಅಫ್ಕೋರ್ಸ್ ನೀವು ಯೋಚನೆ ಮಾಡ್ಬೇಡಿ, ಕೈ ತೊಳ್ಕೊಂಡು ಬರ್ತಾರೆ.
ಹೌದು.
ಅವ್ರ ಕೈ ತೊಳ್ಕೊಂಡು ಬರೋ ಅಷ್ಟ್ರೊಳಗೆ ನೀವು ನನ್ನ ಚಾನಲ್ ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬಿಡಿ, ಓಕೆನಾ? ಅಡಿಗೆ ಮನೆಗೆ ಹೋಗೋಣ ಬನ್ನಿ. ಓಕೆ, ಪುದೀನ ಮಸಾಲಾ ಆಂಬೋಡೆ, ಇದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ಬಿಡಿ ಹೇಮಾ ಆಂಟಿ.
ಓಕೆ, ನಾವು ರುಬ್ಕೊಳ್ಳೋದು ಕಡಲೆಬೇಳೆ ಒಂದೇ.
ಹ್ಮ್ ಇದು ನೆನ್ಸಿದೀರಾ ಇವಾಗ?
ಓಕೆ, ನೆನ್ಸಿಟ್ಟಿದ್ದೀನಿ.
ಎಷ್ಟು ಕಡಲೆ ಬೇಳೆ ನೆನ್ಸ್ಕೊಂಡಿದ್ದೀರಾ?
ಇದು ಒಂದೂವರೆ ಪಾವು ನೆನ್ಸಿದ್ದೀನಿ, ಒಂದೂವರೆ ಪಾವು.
ಒಂದೂವರೆ ಪಾವು. ಹಾ, ಪಾವ್ ಅಂದ್ರೆ ಒಂದು ನೀವು ಒಂದಿಷ್ಟು ದೊಡ್ಡದ್ ಲೋಟ ಅನ್ಕೊಳ್ಳಿ,
ಓಕೆ, ಅಷ್ಟೇನೆ, ಅಷ್ಟೇ ದೊಡ್ಡ ಲೋಟ.
ಎಷ್ಟು ಅವರ್ಸ್ ನೆನೆಸ್ಬೇಕು?
ಇದು ಫೋರ್ ಟು ಫೈವ್ ಅವರ್ಸ್ ಹಾಕಮ್ಮ, ಜಾಸ್ತಿ ಬೇಡ.
ಫೋರ್ ಟು ಫೈವ್ ಅವರ್ಸ್ ನೆನ್ಸಿದ್ದೀರಾ?
ಹಾ, ಅಷ್ಟೇ ಸಾಕು.
ಹಾ, ಹ್ಮ್
ಓಕೆ, ಅದಕ್ಕೆ ಹೆಸರುಬೇಳೆ ಹಾಗೆ ಹಾಕೋದು, ನೆನೆಸಿದ್ದೀನಿ.
ಅದು ನೆನ್ಸಿದ್ದೀರಾ? ಹಾ, ಅದು ಎಷ್ಟಿದೆ?
ಮತ್ತೆ
ಹೆಸರು ಬೇಳೆ ಕಡಿಮೆ ಅಲ್ವಾ?
ನಮ್ಗೆ ಎಷ್ಟು ಬೇಕೋ ಅಂದಾಜು ಮೇಲೆ ಒಂಚೂರು ಒಂಚೂರು, ಏನಿಲ್ಲ ಏನಿಲ್ಲ.
ಪರವಾಗಿಲ್ಲ, ಅದೇನು ಕನ್ಸಿಸ್ಟೆನ್ಸಿ ವ್ಯತ್ಯಾಸ ಆಗಲ್ಲ. ಓಕೆ, ಹಾ
ಪುದೀನನೇ ಮೇನ್ ಇದರಲ್ಲಿ.
ಹಾ ಹೌದು, ಪುದೀನ ಮಸಾಲಾ ಆಂಬೋಡೆ ಅಲ್ವಾ ಇದು?
ಓಕೆ, ಹಾ, ಪುದೀನ ಚೆನ್ನಾಗಿ ತೊಳೆದ್ಬಿಟ್ಟು ಡ್ರೈ ಮಾಡ್ಕೊಂಡು, ಅಂದರೆ ಬಟ್ಟೆ ಚೆನ್ನಾಗಿ ಒರೆಸ್ಬಿಟ್ಟು ಆಮೇಲೆ ಹೆಚ್ಕೊಂಡಿದ್ದೀನಿ.
ಹಾ ಹಾ, ಓಕೆ, ವೆರಿ ನೈಸ್.
ನೀರಿನ ಅಂಶ ಇರಲೇಬಾರ್ದು.
ಹೌದಾ?
ಹಾಂ, ಓಕೆ, ಅದೇ ಥರ ಕರಿಬೇವು, ಕೊತ್ತಂಬರಿ, ಆಮೇಲೆ ಹೆಚ್ಚಿರೋದು ಕಾಯಿ ತುರಿ.
ಹಾ ಹಾ ಹ್ಮ್ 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 ಅಂದ್ರೆ ಹಸಿಕಾಯಿ, ಒಣಕೊಬ್ಬರಿ ಅಲ್ಲ, ಹಸಿಕಾಯಿನೇ ಹೆಚ್ಚು ಪೀಸು ಮಾಡ್ಕೊಂಡಿದ್ದೀರಾ, ತುರಿದು ಇದ್ದೀರಾ.
ಓಕೆ, ಮತ್ತೆ ಹಾಗೆ ಬರೀ ಕಾಯಿ ತುರಿ ಅರ್ಧ ಹೋಳು ಅಲ್ಲಿ. ಹೌದು, ಇದು ಒಂದು ಮೂವತ್ತು ಮೆಣಸಿನ್ಕಾಯಿ.
ಹ್ಮ್ ಅಬ್ಬಾ, ಮೂವತ್ತು ಹಸಿಮೆಣಸಿನ್ಕಾಯಿ ಇದೆಯಾ?
ಓಕೆ, ಹಾ, ಅದು ಸ್ಕ್ರ್ಯಾಪ್ ಮಾಡ್ಕೊಂಡಿದ್ದೀನಿ.
ಹಾ, ತುಂಬಾ ಸಣ್ಣಕ್ಕೆ ಇದ್ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಹೌದು, ಶುಂಠಿ ಹಾಗೆ ಒಂದು ಮೂರು ನಾಲ್ಕು ಇಂಚು.
ಹ್ಮ್ ಹ್ಮ್ ಶುಂಠಿನೂ ಸಾಕಷ್ಟೇ ಇದೆ ಅಲ್ವಾ?
ಓಕೆ, ಹಾ,
ನೈಸ್. ಹಾ, ರುಚಿಗೆ ತಕ್ಕಷ್ಟು.
ತುರಿದ್ಬಿಟ್ಟು ಹೆಚ್ಕೊಂಡಿದ್ದೀನಿ. ಅದಕ್ಕೆ ತಕ್ಕಂಗೆ ಉಪ್ಪು.
ಹ್ಮ್ ಉಪ್ಪು, ಕರಿಯಕ್ಕೆ ಎಣ್ಣೆ.
ಹಾ, ಕರಿಯೋದಕ್ಕೆ ಎಣ್ಣೆ ಆಮೇಲೆ
ಹ್ಮ್ ನೈಸ್. ಹೇಮಾ ಆಂಟಿ ಆಂಬೋಡೆ ಮಾಡೋದ್ರಲ್ಲಿ ತುಂಬಾ ಫೇಮಸ್ ನಮ್ಮ ಫ್ಯಾಮಿಲಿನಲ್ಲಿ. ಇನ್ಫ್ಯಾಕ್ಟ್ ನಮ್ಮ ಹಾ ನಮ್ಮ ಅತ್ತೆಗೆ ತುಂಬಾ ಇಷ್ಟ ನೀವು ಮಾಡೋ ಆಂಬೋಡೆ. ಅವರು ಹೇಳ್ತಾನೆ ಇರ್ತಾರೆ, ಓ ಹೇಮಾ ಆಂಬೋಡೆ ತುಂಬಾ ಚೆನ್ನಾಗ್ ಮಾಡ್ತಾಳೆ, ಹೇಮಾ ಆಂಬೋಡೆ ತುಂಬಾ ಚೆನ್ನಾಗ್ ಮಾಡ್ತಾಳೆ ಅಂತ. ಬಟ್ ನಾನು ಇದುವರೆಗೂ ತಿಂದಿಲ್ಲ ಆಂಟಿ, ಇವತ್ತೇ ಫಸ್ಟ್.
ಓಕೆ, ಇವತ್ತು ರುಚಿ ನೋಡೋದು
ಎಸ್, ನೋಡೇ ಬಿಡೋದು ಇವತ್ತು ರುಚಿನ. ಸೊ ಫಸ್ಟ್ ಹಾ ಫಸ್ಟ್ ಏನ್ ಮಾಡ್ತೀವಿ?
ಹೆಂಗಿರತ್ತೆ ಅಂತ. ಓಕೆ, ಕಡಲೆಬೇಳೆ ಮಿಕ್ಸಿಗೆ ಹಾಕೊಳ್ಳೋಣ.
ಓಕೆ, ಫುಲ್ ನುಣ್ಣಗಾಗ್ಬೇಕಾ ಅಥವಾ ತರ್ತರಿ ಆಗ್ಬೇಕಾ?
ಕರಿ ಆಗ್ಬೇಕು.
ಓಕೆ, ಡನ್.
ಏ ಹಾ, ನೀರು ಜಾಸ್ತಿ ಹಾಕಲ್ಲ.
ನೀರ್ ಸೇರಿಸ್ಕೊಂಡೆ ಅಲ್ವಾ? ಗಟ್ಟಿಯಾಗಿ ರುಬ್ಕೊಳ್ತೀರಾ?
ಹಾ, ರುಬ್ಬವಾಗ ನೋಡ್ತೀಯಲ್ಲ, ಗೊತ್ತಾಗತ್ತೆ.
ಹಾ, ಒಂದ್ ಫೋರ್ ಫೈವ್ ಅವರ್ಸ್ ನೆನ್ಸಿದೀನಿ ಅಂದ್ರಿ ಅಲ್ವಾ ಕಡಲೆಬೇಳೆನ?
ಅಷ್ಟೇ, ಜಾಸ್ತಿ ನೆನೆಸ್ಬಾರ್ದು.
ಹ್ಮ್ ಓ, ಜಾಸ್ತಿ ಹೊತ್ತು ನೆನ್ಸ್ಬಾರ್ದಾ?
ಇಷ್ಟಿಷ್ಟೇ ಹಾಕೊಳ್ಳೋಣ. ಹೌದು
ಹಾ, ಓ, ನೀರಿಲ್ದೆ ಮಾಡೋದ್ರಿಂದ ಕಡಿಮೆ ಕಡಿಮೆನೆ ಮಾಡ್ಕೊಳ್ತಾ ಇದೀರಾ ನೀವು.
ಹೌದು. ಇದು ಹೀಗೆ ಒಂದು ಸ್ವಲ್ಪ ಬೇಳೆ ಮತ್ತೆ ಈ ತರ ನುರಿ ಆದ್ರೆ ಸಾಕು, ಪೇಸ್ಟ್ ಆಗಬಾರ್ದು.
ಹಾ, ಓಕೆ, ತುಂಬಾ ಪೇಸ್ಟ್ ಆಗ್ಬಿಡ್ಬಾರ್ದು, ಈ ತರ ಸ್ವಲ್ಪ ತರ್ತರಿಯಾಗಿ ಇರ್ಬೇಕು.
ಹಾ,
ಹಾ, ನೈಸ್.
ಸೊ
ಇದ್ರದ್ದು ಒಂದೊಂದು ಬೇಳೆ ಸಿಗೋ ಹಂಗಿರ್ಬೇಕು.
ಹಾ, ಅಂಡ್ ನೀರ್ ಸೇರಿಸ್ದೇನೆ ನೀವೇನ್ ನೆನ್ಸಿದ್ರಿ ಅಷ್ಟರಲ್ಲೇ ರುಬ್ಕೊಂಡಿರೋದಲ್ವಾ ಇದು?
ಹಾ ಹೌದು ಹೌದು, ನೀರೇ ಹಾಕ್ಬಾರ್ದು.
ನೀರೇ ಸೇರಿಸಿಲ್ಲ. ಓ ನೈಸ್. ನೆಂದು ಕಡಲೆಬೇಳೆ ಚೆನ್ನಾಗಿ ಅರಳಿದೆ.
ಹ್ಮ್
ನೈಸ್. ಸೊ ತುಂಬಾ ನುಣ್ಣಗಾಗದೆ ತರ್ ತರ್ ತರಿಯಾಗಿ ನೀರ್ ಸೇರಿಸ್ಕೊಂಡೆ ರುಬ್ಬೇಕು, which is very very important.
ಒಂದೇ ಹದ ಬರುತ್ತೆ. ಹೌದು,
ಯಾಕಂದ್ರೆ ಅವಾಗ ಚೆನ್ನಾಗಿ ಗರಿ ಬರುತ್ತೆ ಅಂತ ಹೇಳ್ತಾ ಇದ್ರು.
ನೀರ್ ಬಿಟ್ಕೊಂಡ್ರೆ ಎಣ್ಣೆನೂ ಕುಡಿಯುತ್ತೆ.
ಓ ಹೌದಾ?
ಹೌದು,
ಹಾ, ನೀರಾಗ ಹಾಕಿದ್ರೆ ಎಣ್ಣೆ ಕೊಡ್ದು ಬಿಡುತ್ತೆ. ಕರೆಕ್ಟ್.
ಎಣ್ಣೆನೂ ಕುಡಿಯುತ್ತೆ,
ಹ್ಮ್
ಈ ಹದ ಬರಲ್ಲ. ಓಕೆ, ಇದಕ್ಕೆ ಏನೇನು ಮಸಾಲ ಹೇಳಿದ್ವಲ್ಲ ಅದೆಲ್ಲ ಹಾಕೋತಾ ಇದ್ದೀನಿ.
ಹಾ, ಸೊ ಈಗ ನಾವು ನೆನ್ಸಿ ರುಬ್ಬಿಟ್ಕೊಂಡಿರುವಂತಹ ಕಡಲೆಬೇಳೆಗೆ ನೆನ್ಸಿರುವಂತ ಹೆಸರು ಬೇಳೆ.
ಕಡಲೆ ಬೇಳೆಗೆ ಹೆಸರು ಬೇಳೆ ಎಲ್ಲ ನೀರು ಕುಡ್ದು, ಒಂದು ಚೂರು ನೀರಿಲ್ಲದೆ ಇದ್ರೆ ಬೆಸ್ಟ್ ಮೆಥಡ್ ಅದು.
ಹಾ ಹಾ, ನೀರಿರ್ಬಾರ್ದು, ಒಂಚೂರು ನೀರಿರ್ಬಾರ್ದು.
ಅದು ಸೋಸಿದ್ದೀನಿ, ಹಂಗೂ ಕೆಳಗೊಂದೆರಡು ಡ್ರಾಪ್ ನೀರಿದೆ ನೋಡಿ.
ಹಾ,
<laughs> ಓಕೆ, ಇದು ಆ್ಯಸ್ ಯೂಶುವಲ್ ಕಾಯಿ ತುರಿ
ಕಾಯಿ ತುರಿ. ಹ್ಮ್, ಕಾಯಿ ತುರಿ. ಆ ಕಾಯಿ ಪೀಸಸ್ ಸ್ವಲ್ಪ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ ಪೀಸಸ್ ಮಾಡ್ಕೊಂಡಿರೋದಲ್ಲ ಸಣ್ಣದಾಗಿ.
ಪೀಸಸ್ಸು ಹಾಕಿರೋದು. ಹಾಗೆ ಪೀಸಸ್ಸು,
ಹಾ,
ಶುಂಠಿ,
ಹ್ಮ್, ತುರಿದಿಟ್ಕೊಂಡಿರುವಂತ ಶುಂಠಿ.
ಹೌದು,
ಹ್ಮ್
ಹಸಿಮೆಣಸಿನ್ಕಾಯಿ.
ಹ್ಮ್, ಸ್ವಲ್ಪ ಖಾರ ಚೆನ್ನಾಗೇ ಹಾಕಿದೀರಲ್ವಾ ಇದು?
ಹಾ, ಎಷ್ಟು ಬೇಕಾಗುತ್ತಪ್ಪ?
ಹ್ಮ್, ಉಪ್ಪು ಖಾರ ಇದ್ರೆ ಚೆನ್ನಾಗಿರುತ್ತೆ.
ಕರೆದ್ರೆ ಅಲ್ಲ, ಕರೆದ್ರೆ ಖಾರ ಕಮ್ಮಿ ಆಗುತ್ತಲ್ವ ಸಾಮಾನ್ಯ, ಅದಕ್ಕೆ
ಕರೆಕ್ಟ್. ಹಾಗೆ. ಹಾ, ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ನೀವು ಎಷ್ಟಾದರೂ ಹಸಿದು ಹಾಕೋಬೋದು, ಏನೂ ಆಗಲ್ಲ, ರುಚಿ ಚೆನ್ನಾಗಿ ಬರುತ್ತೆ.
ಹ್ಮ್, ಹೌದು. ಬಟ್ ಕಾಯಿ ಜಾಸ್ತಿ ಹಾಕಿದ್ರೆ ಮೆತ್ತಗಾಗುತ್ತಾ?
ಹಾಗೆ ಇಲ್ಲ, ಗರಿ ಬರುತ್ತಲ್ಲ. ಹಾ, ಇದು ಕರಿಬೇವು ಎಲ್ಲ ಅಷ್ಟೇನೆ,
ಹೌದಾ, ತೊಂದರೆ ಇಲ್ಲ. ಹಾ, ಕರಿಬೇವಿನ ಸೊಪ್ಪು ಇದು ಅಷ್ಟೇ ಚೆನ್ನಾಗಿ ಘಮಘಮ ಅನ್ನತ್ತೆ.
ಚೆನ್ನಾಗಿ ಸಣ್ಣಕ್ಕೆ ಹೆಚ್ಕೊಂಡ್ಬಿಡೋದೇ ಇರೋದು.
ಹ್ಮ್,
ಇದು ಮೇನ್ ಪುದೀನ.
ಪುದೀನ.
ನೋಡು, ಪುದೀನಲ್ಲಿ ಒಂದು ಸ್ವಲ್ಪನೂ ನೀರಿರಲ್ಲ
ಹಾ, ನೈಸ್. ಚೆನ್ನಾಗಿ ಒರೆಸ್ಬಿಟ್ಟು ಹೆಚ್ಚಿದ್ದೀರಾ ನೀವು.
ಹೀಗೆ. ಹೌದು,
ಅಂದ್ರೆ ಸಬ್ಸಿಗೆ ಸೊಪ್ಪು ಹಾಕೋದು ಗೊತ್ತಿತ್ತು ನನ್ಗೆ, ಪುದೀನ ಕಡಿಮೆ ನೋಡಿರೋದು ಕಡಲೆ ಬೇಳೆ ವಡೆಗೆ ಅಲ್ವಾ?
ಓಕೆ.
ನೈಸ್. ಅದು ಎಷ್ಟು ಪುದೀನ ಹಾಕ್ತಾ ಇದ್ದೀರಾ?
ಹಾ, ಒಂದು ಕಟ್ ಪುದೀನ ಹಾಕ್ತೀನಿ.
ಒಂದ್ ಕಟ್ ಫುಲ್ಲು.
ಹಾಂ ಎಸ್, ದಪ್ಪನೆ ಕಟ್ಟಿರುತ್ತಲ್ಲ, ತುಂಬ ದಪ್ಪದಾದರೆ ಸ್ವಲ್ಪ ನಿಲ್ಲಿಸ್ಬೋದು, ಮೀಡಿಯಮ್ ಆಗಿದ್ರೆ ಒಂದು.
ಸೂಪರ್. ಹ್ಮ್ ಹ್ಮ್, ಬರೀ ಎಲೆಗಳೇ ಅಲ್ವಾ ಪುದೀನ ಎನಿವೇಸ್.
ಹೌದು,
ಹಾ,
ಈ ಮೆಜರ್ಮೆಂಟ್ಗೆ ಎಷ್ಟು ಆಂಬೋಡೆ ಆಗುತ್ತೆ?
ಇದಕ್ಕೆ ಸುಮಾರು ಒಂದು ಅರವತ್ತಾಗ್ಬೋದು, ಅರವತ್ತರಿಂದ ಎಂಬತ್ತಾಗ್ಬೋದು.
ಹೌದಾ? ಓ ನೈಸ್.
ಓಕೆ, ಉಪ್ಪು.
ಹಾ, ನಾವು ಆಂಬೋಡೆ ತಟ್ಕೊಳ್ಳೋ ಸೈಜ್ ಮೇಲೆ ಹೋಗುತ್ತಲ್ವಾ ಅದು?
ಹ್ಞೂ ಹೌದು, ತುಂಬ ದಪ್ಪ ತಟ್ಟಬಾರ್ದು ಇದು, ಸಣ್ಣಕ್ಕೇನೆ ಇದು ಮಾಡಿಕೊಂಡ್ರೆ ಆಯ್ತು.
ಹಾ
ಈಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ.
ಹಾ, ಹೇಮಾ ಆಂಟಿ ಅವರ ಮೊಮ್ಮಗ ಬಂದಿದ್ದಾನೆ ಇವಾಗ ಅಲ್ಲಿ. ಅವಂದೇ ವಾಯ್ಸ್ ಕರೀಲ, ಬರ್ತಾನ ಆಂಟಿ ಕರೆದ್ರೆ ನಾನು ನೋಡೋಣ, ಸುಮ್ನೆ ಕರಿಯೋಣ. ಅವ್ಯುಕ್ತ್, ಅವ್ಯುಕ್ತ್,
ಆಲಾಪ್ ಜೊತೆ
ಆಲಾಪ್, ಅವ್ಯುಕ್ತ್ನ ಕರ್ಕೊಂಡ್ ಬಾ. ಆಲಾಪು ಬಂದಿದ್ದಾನೆ ಇವತ್ತು, ಅವನ ಜೊತೆ ಆಟ ಆಡ್ತಾ ಇದ್ದಾನೆ ಇವಾಗ.
ಹೌದು,
ಹಾಯ್.
ಹಾಯ್ ಹೇಳು,
ಹೇಳು.
ನಿನ್ ಹೆಸರು ಹೇಳ್ಬಿಡು ಅವ್ರಿಗೆ, ನಿನ್ ಹೆಸರು ಹೇಳ್ಬಿಡು.
ನಿನ್ನ ಹೆಸರು?
ಅವಿಯು
ಅವ್ಯುಕ್ತ್. ಓಕೆ. ಎಷ್ಟನೇ ಸ್ಟ್ಯಾಂಡರ್ಡು?
ನಿನ್ ತಮ್ಮ ನಿನ್ ತಮ್ಮ ಪಾಪನ ಹೆಸರು ಹೇಳು.
ಅನ್ವಯ್
ಅನ್ಮಯ್.
ನೋಯ್, ಇಲ್ಲಿ ಬಾ, ಇಲ್ಲಿ ಹತ್ರ ಬಾ, ಇಲ್ಲಿ ಕಾಣಿಸುತ್ತೆ ಇನ್ನು.
ಓಕೆ, ಸೂಪರ್.
ಹಾ, ನಾನು ಎತ್ಕೊಳ್ತೀನಿ, ಹಂಗೇನೆ ಮಾತಾಡು. ಇಲ್ಲ, ಏನು ಮಾಡಲ್ಲ, ನೀನ್ ಅಲ್ಲಿ ಮಾತಾಡು.
ಹಾಂ, ಇಲ್ಲಿ ಹೇಳಿ.
ಹಾ, ಅವ್ಯುಕ್ತ್ ಇವಾಗ ಸ್ಕೂಲ್ಗೆ ಯಾವ್ದಕ್ ಹೋಗೋದು ಹೇಳು.
ಆಡ ಆಡ.
ಹಾ,
ಅವರ
ಅವರ
ಆರಾ, ವೆರಿ ಗುಡ್. ಏನ್ ಮಾಡ್ತೀಯಮ್ಮ ಸ್ಕೂಲಲ್ಲಿ ನೀನು? ಎ ಬಿ ಸಿ ಡಿ ಎಲ್ಲ ಬರೀತೀಯ ಅವಾಗ?
ಹ್ಮ್.
ಹಾ,
ಇವಾಗ ನಂಬರ್ಸ್ ಬರೀತಾನೆ. ಒನ್.
Wow, super. One ಹೇಳ್ಕೊಟ್ಬಿಟ್ರಾ? A B C D ಎಲ್ಲಿ ತನಕ ಬರುತ್ತೆ ನಿಂಗೆ?
A B C D board ಇಟ್ಕೊಂತೀವಿ
ಬೋರ್ಡ್ ಇಟ್ಕೊಂಡಿದ್ಯಾ? ಸೂಪರ್. ಎಲ್ಲಿ ಎಲ್ಲಿ ಇಟ್ಕೊಂಡಿದ್ಯಾ ಬೋರ್ಡು?
ನಮ್ಮ ಮನೇಲೆ.
ನಿಮ್ಮ ಮನೆಯಲ್ಲೇ ಇದೆಯಾ ಬೋರ್ಡು? ಡೈಲಿ ಬರೀತೀಯ ಅದ್ರಲ್ಲಿ?
ಬರೀ ಆಯ್ತು, ನೀರದು ನೀರದು
ಹ್ಮ್, ಹೆಂಗಿಡೋದು ಹೆಂಗಿಡೋದು?
ಸ್ಲೇಟಲ್ಲಿ ನೀರ್ ಹಾಕ್ಬಿಟ್ಟು ಒರ್ಸ್ಬಿಟ್ಟು ಇಡ್ತಾನೆ.
ಹ್ಮ್, ಹೌದಮ್ಮ, ಸ್ಲೇಟಲ್ಲಿ ನೀನ್ ಬರ್ದು ಬರ್ದು ಇಡ್ತೀಯಾ?
ಅಲ್ಲ, ಬದ್ ಬದ್ದು ಮುಳೈಂಬ ಮಾಡಿ ವರ್ಷ ಅದು.
ಹ್ಮ್ ಹ್ಮ್, ರೈನ್ಬೋ ಮಾಡಿ ಬರೆಸ್ತೀಯಾ? ಸೂಪರ್. ಎಲ್ರಿಗೂ ಲವ್ you ಅಂತ ಹೇಳ್ಬಿಡು.
Love you.
We love you too.
ತಿಂಡಿ ಏನ್ ತಿಂದೆ?
ಅಷ್ಟಲ್ಲಪ್ಪ ನಿಮಗೆ.
ಏನ್ ಮಮ್ಮನ್ ತಿಂದವ? ಪುಳಿಯೋಗರೆ ಗೊತ್ತಾಯ್ತು ನನ್ಗೆ. ಇಲ್ಲಿದ್ಯಾ ಪುಳಿಯೋಗರೆ? ಇಲ್ಲಿದ್ಯಾ ಪುಳಿಯೋಗರೆ? ಇಲ್ಲಿದ್ಯಾ ಪುಳಿಯೋಗರೆ? ಆಟ ಆಡ್ಕೊ ಹೋಗು. ನೈಸ್, ಹೋಗ್ ಕರ್ಕೊಂಡೋಗು. ಬಾಯ್ ಬಾಯ್.
ಹ್ಞೂ ನೋಡಪ್ಪ,
ಮೊಮ್ಮಗ ಬಂದ್ಬಿಟ್ರೆ ಇನ್ನು ಖುಷಿ ಅಲ್ವಾ ಆಂಟಿ?
ಈ ಹದ್ದಲ್ಲಿ ಟೇಸ್ಟ್ ನೋಡ್ಬಿಟ್ಟು ಉಪ್ಪೇನಾದ್ರೂ ಬೇಕಿದ್ರೆ ಹಾಕ್ಕೋಬೋದು.
ಹ್ಮ್, ಓ ಇವಾಗ ರುಚಿ ನೋಡಿ ಕರೆಕ್ಟ್ ಆಗಿದ್ಯಾ ಅಂತೆಲ್ಲಾನು.
ಹೌದು,
ಕರೆಕ್ಟ್ ಸಾಕನ್ಸುತ್ತೆ ಎಲ್ಲಾನು.
ಸಾಕಾ ಖಾರ?
ಹ್ಮ್, ಚೂರು ಉಪ್ಪು ಹಿಡಿಸ್ಬೋದಾ ಬೇಡ, ಕನ್ಫ್ಯೂಸ್ ಆಗ್ತಾ ಇದೆ ನನಗೆ. ಅಂದ್ರೆ ನನಗೆ ಹಿಟ್ಟಲ್ಲಿ ಸ್ವಲ್ಪ ಕಡಿಮೆ ಗೊತ್ತಾಗೋದು.
ಹೌದಾ? ಬೇರೆ ಯಾರಿಗಾದ್ರು ಕೊಡೋಣ?
ಹಾ, ಪ್ರಶಾಂತ್ ಹಿಟ್ಟಲ್ಲಿ ನೋಡೋದು ಪಕ್ಕ ಅವ್ರು ನೋಡ್ತಾರೆ. ಫೈನಲ್ ವರ್ಷನ್ ನಾನ್ ಕರೆಕ್ಟ್ ಆಗಿ ನೋಡ್ತೀನಿ.
ಹ್ಞೂ, ಕರೆಕ್ಟ್ ಆಗಿದೆ.
ಹೌದಾ? ಉಪ್ಪು ಬೇಡ ಅನ್ಸ್ತಾ?
ಕರೆಕ್ಟ್ ಇದೆಯಾ?
ಹಾ, ನೋಡಿದ್ರ ನಾನು ಹೇಳಿದ್ಮೇಲೆ ಆಮೇಲೆ ಜಾಸ್ತಿ ಆಗ್ಬಿಟ್ರೆ ಅದು ಉಪ್ಪು.
ಹ್ಞೂ,
ಏ ಜಾಸ್ತಿ ಆದರೆ ಚೆನ್ನಾಗಿರಲ್ಲ.
ಬೇಡ.
ಹೌದು, ನನಗೆ ಹಿಟ್ಟು ವರ್ಷನ್ ಅಲ್ಲಿ ಗೊತ್ತಾಗಲ್ಲ ಅದು.
ಓಕೆ, ಸೊ ಇಷ್ಟ ಆಯ್ತಪ್ಪ ನೋಡು, ನೀಟಾಗಿ ಉಂಡೆ ಕಟ್ಕೊಂಡ್ಬಿಡ್ಬೋದು.
ನೈಸ್. ಹೌದು, ಒಂಚೂರು ನೀರಿಲ್ದೆ ನೀಟಾಗಿ ಇದಾಗಿದೆಲ್ಲ. ಬಟ್ ನೆನ್ಪಿಟ್ಕೊಳ್ಳಿ, ನೀರು ಸೇರ್ಸ್ಕೋಬಾರ್ದು. ನೀರ್ ಸೇರ್ಸ್ಕೊಂಡ್ರೆ ಈ ಹದ ಬರಲ್ಲ.
ಆದಷ್ಟು ಅವಾಯ್ಡ್ ಮಾಡಿ.
ಹ್ಮ್
ಅದು ತುಂಬ ದಪ್ಪ ಆದರೆ ಮಧ್ಯದಲ್ಲಿ ಮೆತ್ತಗೆ ಹಾಗೆ ಉಳ್ಕೊಳ್ಳುತ್ತೆ.
ಹಾ
ಸ್ವಲ್ಪ ಮೀಡಿಯಮ್ ಆಗಿತ್ತು ಅಂದರೆ ಇಷ್ಟೇ ಸೈಜಲ್ಲಿ ಹದವಾಗಿ ಬರುತ್ತೆ.
ಹ್ಮ್
ಎಣ್ಣೆ ಇಟ್ಬಿಟ್ಟು ಬರೋಣ.
ಹಾ,
ಎಣ್ಣೆ ಕಾಯಿಲೆ
ಹಾ, ಕೌಂಟ್ ಮಾಡಿ ಪ್ರಶಾಂತ್, ಕೌಂಟ್ ಮಾಡಿ ನಿಮ್ ಜಾಬ್.
Forty six.
ಸುಮ್ಮನೆ ನಾನು ಮತ್ತೆ ರೀಚೆಕ್ ಮಾಡ್ಕೊಳ್ಳಿ ಅಂತ. ನೋಡಿ, ಈ ತರ ಮಾಡ್ಕೊಂಡು ಬೇಕಾದ್ರೆ ಫ್ರಿಜ್ಜಲ್ಲಿ ಒಂದ್ ವಾರ ಇಟ್ಕೋಬೋದಂತೆ ಈ ಹಿಟ್ಟನ್ನ, because ನೀರೇನು ಸೇರಿಸಿಲ್ವಲ್ಲ ನಾವ್ ಇದಕ್ಕೆ. ಸೊ ಒಂದ್ ವಾರ ನೀಟಾಗಿ ಇದನ್ನ ಇಟ್ಕೋಬಹುದು.
ಇರುತ್ತೆ.
ಹ್ಮ್
ಏನು ಹಿಟ್ಟು ಹುಳಿ ಬರೋದೆ ಆ ಥರ ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ.
ಹ್ಮ್
ನಾ ಹಾಗೆ ಮಾಡ್ತೀನಲ್ಲ.
ಓ
ಕೂ <laughs>
ಒಂಥರ ಈಗ ಸಡನ್ ಆಗಿ ಫುಲ್ ಹಬ್ಬದ ವಾತಾವರಣ. ನಂಗೆ ಆಂಬೋಡೆ ಮಾಡ್ತಾ ಇದ್ರೆ ಜೊತೆ ಮಕ್ಕಳು ಹೊರಗಡೆ ಕಿರಿಸ್ತಾ ಇದ್ರೆ ಆ ಹಬ್ಬದ ಹಬ್ಬ ತರ ಫೀಲಿಂಗು. ಹಾ, ನೈಸ್.
ಓಕೆ, ಹಾಂ, ತುಂಬ ಏನೂ ಬೇಡಪ್ಪ.
ಸುಮ್ಮನೆ ಒಂದ್ಸಲ ಪ್ರೆಸ್. ಹಾ, ಕೈಗೇನು ಎಣ್ಣೆ ಬಡ್ಕೊಳ್ಳೋದು ಎಲ್ಲ ಏನ್ ಬೇಡ. ಹ್ಮ್ ಎಣ್ಣೆ ಚೆನ್ನಾಗಿ ಕಾದಿದೆ ಅಲ್ಲ?
ಹೌದು ಹೌದು
ಹ್ಮ್ ಹಾ, ಸೊ ಇವಾಗ ಎಣ್ಣೆ ಬಬಲ್ಸ್ ಎಲ್ಲ ಕಡಿಮೆ ಆದ್ಮೇಲೆ ತಿರುವಾಕಿದ್ರೆ ಸಾಕಲ್ವಾ?
ಹೌದು ಹೌದು.
ಹ್ಮ್ ಹೇಮಾ ಆಂಟಿ, ಪ್ರಶಾಂತ್ ಹೇಳ್ತಾ ಇದ್ರು ನೀವು ಕಾಲೇಜ್ ಡೇಸ್ ಅಲ್ಲೆಲ್ಲ ತುಂಬಾ sports, your into sports ಅಂತೆಲ್ಲ.
ಹಾಂ, ಸ್ಪೋರ್ಟ್ಸು ಥ್ರೋಬಾಲ್ ಇತ್ತು.
ಥ್ರೋಬಾಲಾ? ನೈಸ್.
ಸೊ ಅದರಲ್ಲೂ ಮ್ಯಾಚಸ್ ಆಗಿದೆ ಮ್ಯಾಚಸ್ ಆಗಿದೆ.
ಹೌದಾ? ಹಾ,
ಬಿಟ್ಟರೆ ನಮ್ಮದು ಆರ್ವಿನ್ ಸ್ಪೆಷಲ್ ಅಂದರೆ ಕೋಲಾಟ ಟ್ರೂಪು.
ಕೋಲಾಟ, ಅಬ್ಬಾ ಸೂಪರ್. ಹಾ,
ಸೊ ಆ ಟ್ರೂಪಲ್ಲಿ full all the three years I enjoyed.
ಹೌದಾ? So nice. ಆಮೇಲೆ ಇನ್ನೇನೇನ್ ಮಾಡಿದ್ರಿ ಆಂಟಿ?
ಆಮೇಲೆ ಹಾಗೆ ಡ್ರಾಮಾಗಳು.
ಡ್ರಾಮಾ ಆಕ್ಟ್ ಮಾಡಿದ್ರಾ ನೀವು?
ಹೌದು.
ಓ, ನಮ್ ಲೈನಲ್ಲಿ ಇದೀರಾ? ಸೂಪರ್. ಹಾ
ಸೊ ಹಯವದನ ಡ್ರಾಮಾ ಅಂತ
ಹಾ, ಹಯವದನ ತುಂಬಾ ಫೇಮಸ್ ಅಲ್ವಾ?
ಅದು ಕಲಾಕ್ಷೇತ್ರದಲ್ಲಿ ನಡೀತು.
ಹಾ, ಇವಾಗ ಒಂದ್ ಕಡೆ ಆಗಿದೆ ಅಲ್ವಾ ಇದು?
ಒಂದು ಹೋಗಿದೆ. ಹಾ, ಇಷ್ಟು ಆದಾಗ ತಿರುಗಿಸ್ಬೋದು
ಹಾ, ಸೂಪರ್.
ನೋಡಿ.
ಓ ನೈಸ್, ಚೆನ್ನಾಗಿ ಕಾಣಿಸ್ತಾ ಇದೆ. ಹಯವದನ ಎಷ್ಟ್ ಸಲ ಮಾಡಿದೀರಾ ಆಂಟಿ ನಾಟಕ ಅದನ್ನ?
ಹಯವದನ ನಮ್ದು ಆಕ್ಚುಲಿ ಇದು ಪಾರ್ಟಿಸಿಪೇಷನ್ ಕಾಂಪಿಟಿಷನ್ ಇತ್ತು.
ಹ್ಮ್
ಸುಮಾರು ಕಾಲೇಜ್ ಮೇಲಾಗಿ ಇಂಟರ್ ಕಾಲೇಜ್ ಆಗಿ ಫೈನಲ್ ಆಗಿ ಬಿ ಎಂ ಎಸ್ ಕಾಲೇಜ್ ಮೇಲೆ ಬಂತು.
ಹ್ಮ್ ಓ ಹಾ, ಸೊ ನೀವೇ ವಿನ್ ಆದ್ರಿ.
ಸೊ ಅದರ ಮೇಲೆ ನಮ್ಮ ಕಾಲೇಜ್ ವಿನ್ ಆಯ್ತು.
ಸೂಪರ್. ನೀವ್ ಯಾವ ರೋಲ್ ಮಾಡಿದ್ರಿ?
ನಂದು ಮರ್ತೆ ಹೋಗಿದ್ಯಪ್ಪ.
ಹೌದಾ? ಈಗಲೂ ಇಷ್ಟನಾ ಆಂಟಿ ನಿಮ್ಗೆ?
ಓ ಎಸ್,
ಹಾ, ಇಷ್ಟನಾ? ಅದು ಒಂದ್ಸಲ ಹೇಳ್ತಾರೆ, ಒಂದ್ಸಲ ಬಣ್ಣ ಹಚ್ಚಿದ್ರೆ ಇದು ಹೋಗಲ್ಲ ಅಂತಾರೆ. ಸೊ ಅದು ಅದಕ್ಕೆ ಕೇಳಿದ್ ನಾನು.
ಅಲ್ಲ, ಮೋರೋವರ್ ನಂಗೆ ಒಂಥರ ಈ ಆರ್ಟ್ ರಿಲೇಟೆಡ್ ಫೀಲ್ಡ್ ತುಂಬಾ ಇಷ್ಟ, creative.
ನೈಸ್. ಹ್ಮ್ ಹ್ಮ್ Creative field, very nice.
ಸೊ ಥ್ರೋಬಾಲ್ ಅಲ್ಲಿ ನೀವೇ ಕ್ಯಾಪ್ಟನ್ ಆಗಿದ್ರ ಏನು ನಿಮ್ ಟೀಮ್ಗೆ?
ಕ್ಯಾಪ್ಟನ್ ಗಿಂತ ಹೆಚ್ಚಾಗಿ ಫ್ರಂಟ್ ಪ್ಲೇಯರ್.
ಹಾ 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 ಆ ಇದು ನೆಟ್ ಹತ್ರ ನಿಂತ್ಕೊಳ್ಳೋದಾ?
ಹೌದು ಹೌದು,
ಅದನ್ನ ಏನಂತಾರೆ?
ಅದು ಮರ್ತೋಗಿದೆ ಕಣಪ್ಪ.
ಆ ಏನ್ ಎಕ್ಸಾಕ್ಟ್ ವರ್ಡ್ ನನ್ಗೂ ಗೊತ್ತಿಲ್ಲ. ಫ್ರಂಟ್ ನೆಟ್ ಹತ್ರ ನಿಂತ್ಕೊಂಡು ಜಸ್ಟ್ you will give ಇದಲ್ವಾ? Nice.
Defence
ಅದೇ
ಡಿಫೆನ್ಸ್ ಅಲ್ಲ, it's not defence.
ಅಲ್ವಾ?
ಹಾ ಹಾ ಡಿಫೆನ್ಸ್ ಅಲ್ಲ.
ಅದು ಮೇಜರೇ ಇರ್ತಿತ್ತು ಆಕ್ಚುಲಿ.
ಹ್ಮ್ ಅದೇ ಮೇಜರ್. ಹೌದು, ಅದೇ ಮೇಜರ್ ಆಕ್ಚುಲಿ.
ಬಟ್ ಎಂಜಾಯ್ ಮಾಡೋದಪ್ಪ, ಸುಮ್ಮನೆ ಬುಕ್ ಆಯ್ತು ಮನೆ ಆಯ್ತು ಅಂತೂ ಇಲ್ಲ.
ಇರ್ಲಿಲ್ಲ. ಕಾಲೇಜ್ ಫುಲ್ ಎಂಜಾಯ್ ಮಾಡಿದಾರೆ ಹೇಳ್ತಾ ಇದಾರೆ ನೋಡಿ ಆಂಟಿ.
ಆಲ್ಮೋಸ್ಟ್ ಸ್ಕೂಲ್ ಟೈಮಿಂದನೂ ಅಷ್ಟೇ, ಅಲ್ಲಿ ಪ್ರೇಯರ್ ಹಾಡೋಕೆ ಮಾಡೋಕೆ ಎಲ್ಲಾನು ನಿಲ್ತಿದ್ವಲ್ಲ, ಪ್ರೇಯರ್ಗೆ ಎಲ್ಲ ನಿಲ್ತಿದ್ವಿ.
ಹ್ಮ್ ಹಾ ಹೌದು,
ಮತ್ತೆ
ನೈಸ್ ಅಲ್ಲ. ಈಗ ಅದನ್ನ ವಾಪಸ್ಕೊಂಡಾಗ ಆ ಬಿಡಪ್ಪ ನಾನು ಚೆನ್ನಾಗಿ ಎಂಜಾಯ್ ಮಾಡಿದೀನಿ ಅನ್ಸಿದ್ರೆ.
ಹೌದು, ಈಗಿನ ಮಕ್ಕಳಿಗೆ ಏನೂ ಇಲ್ಲ ಅದು ಆ ಥರ.
ಹ್ಮ್ ಈಗ ಫೋನು, ಮೊಬೈಲು, ಟಿವಿ ಇಷ್ಟೇ ಆಗೋಗಿದೆ ಜಾಸ್ತಿ.
ಹಾ, ಮತ್ತೆ ಸ್ಕೂಲ್ಗಳಲ್ಲೂ ಅಟ್ಮಾಸ್ಫಿಯರ್ ಇಲ್ಲ.
ಹ್ಮ್ ಓಕೆ, ಆಯ್ತಾ ಆಂಟಿ? ಈಗ ಅದು ಫುಲ್ ಬಬಲ್ಸ್ ಎಲ್ಲ ಕಡಿಮೆ ಆಗೋಯ್ತಲ್ಲ?
ಹ್ಮ್, ಕಡಿಮೆ ಆಯ್ತು ನೋಡಿ ಕಲರ್, ಗೋಲ್ಡನ್ ಬ್ರೌನ್ ಸಾಕು,
ಹಾ, ಸೂಪರ್. ಹ್ಮ್
ತೆಗೆದ್ಬಿಡ್ತೀನಿ.
ಹ್ಮ್ ನೈಸ್.
ವಾಸನೆನೂ ಬರುತ್ತಲ್ಲ,
ಹೌದು ಹೌದು, ಚೆನ್ನಾಗಿ ಘಮ ಘಮ ಅಂತ ಇದೆ. ಆ ಪುದೀನ ಹಾಕಿರೋದಕ್ಕೆ ಹಾ ಇನ್ನೂ ಚೆನ್ನಾಗಿ ಘಮ್ ಅಂತ ಇದೆ.
ಪುದೀನ ಹಾಕಿರ್ತೀವಲ್ಲ.
ಓಕೆ, ಗರ್ಗರಿಯಾಗಿ ಬಿಸಿ ಬಿಸಿಯಾಗಿ ಪುದೀನ ಮಸಾಲ ಆಂಬೊಡೆ ರೆಡಿ ಇದೆ. ಬಿಸಿ ಬಿಸಿ ಇರೋದ್ರಿಂದ ಪ್ರಶಾಂತ್ ಕಡೆಗೆ ಫಸ್ಟ್ ಕೊಡ್ತಾ ಇದೀನಿ, ಅವರ ಫೇವ್ರೇಟ್ ಇದು. ಆಂಟಿ ಇನ್ನೊಂದು ಒಬ್ಬೆ ಹಾಕ್ತಾ ಇದಾರೆ. ಹೇಗಿದೆ? ಹಾ, ಸೂಪರಾ ಆಂಟಿ?
ಸೂಪರ್.
ನೋಡಿ ಅಲ್ಲಿ,
thank you ಮಾ.
ಅವ್ರು ತುಂಬಾ ಬಿಸಿ ತಿಂತಾರೆ, ನಂಗೆ ತುಂಬಾ ಬಿಸಿ ಇದು. ಒಂಚೂರು ಇರಿ, ಪೀಸ್ ಮಾಡ್ಕೊಡಿ ನಂಗದು. ಇನ್ನೂ ಒಂದು ಇನ್ನೊಂದು ಚಿಕ್ಕ ಪೀಸ್ ಕೊಡಿ. ಆ ಚೆನ್ನಾಗಿ ಗರ್ಗರಿಯಾಗಿದೆ ಆಂಟಿ.
ಹೌದು, ಗರಿ ನೀನು ಸುಮಾರು ಸಾಯಂಕಾಲ ತನಕ ಇಟ್ರು ಹಿಂಗೆ ಇರುತ್ತೆ.
ಹಿಂಗ್ ಪೀಸ್ ಮಾಡಿದ್ರೆ ಓ ಹೌದಾ, ಚೆನ್ನಾಗಿ ಗರ್ಗರಿ ಗರಿ ಆಗಿದೆ. ಅಂಡ್ ಕಡಲೆಬೇಳೆ ಮತ್ತೆ ಹೆಸರುಬೇಳೆ ಒಂದ್ ಚುಚ್ಚು ಹಂಗಂಗೆ ಕಾಣಿಸ್ತಾ ಇರೋದು ಎಷ್ಟ್ ಚೆನ್ನಾಗಿದೆ ಗೊತ್ತಾ? ಅಂಡ್ ಪುದೀನ ಇದು ಎಲ್ಲ ಹಾಕಿರೋದ್ರಿಂದ ಎಲೆ ಎಲೆ ಎಲ್ಲ ನೀಟಾಗಿ ಕಾಣಿಸ್ತಿದೆ ಗ್ರೀನ್ ಆಗಿ, ಪ್ಲಸ್ ಗೋಲ್ಡನ್ ಕಲರು ಕಾಣಿಸ್ತಿದೆ.
ಹೌದು,
ಹ್ಮ್ ಸೌಂಡ್ ಕ್ಯಾಪ್ಚರ್ ಆಗ್ತಿದೆ ಅಂತ ಅನ್ಕೊಂಡಿದೀನಿ. ಸಕ್ಕದಾಗಿ ಗರ್ ಗರ್ ಗರಿಯಾಗಿ ಹ್ಮ್ ಹ್ಮ್ ಉಪ್ಪು ಖಾರವಾಗಿ ಸೂಪರ್ ಆಗಿ ಆಗಿದೆ ಆಂಟಿ.
ಸಾಕ ಖಾರ ಇಲ್ಲ?
ಇನ್ನೂ ಬೇಕಾದ್ರೆ ಖಾರ ಇಡ್ಸುತ್ತೆ.
ಹಾಕ್ಬೋದಾ?
ಹಾ, ಬೇಕಾದ್ರೆ ಇನ್ನೂ ಖಾರ ಹಾಕ್ಬೋದು, ಬಟ್ ನಂಗೆ ಪರ್ಫೆಕ್ಟ್ ಆಗಿದೆ.
ಓಕೆ, ಬಟ್ ಇಷ್ಟು ಸಾಕು ಎಲ್ಲರೂ ತಿನ್ನೋಕೆ.
ಹಾ, ಎಲ್ಲರೂ ತಿನ್ನೋ ತರ ಇದೆ, ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಹೌದೌದು.
ಕನ್ಸಿಸ್ಟೆನ್ಸಿ ಗರಿ ಗರಿ ಅಂತೂ ಅಲ್ಟಿಮೇಟ್ ಆಗಿದೆ.
ಅದೇ ಹೇಳಿ, ಸಾಯಂಕಾಲ ತನಕಿಟ್ರು ಹಿಂಗೆ ಇರುತ್ತೆ.
ಹಾ, ವೆರಿ ನೈಸ್, ಒಳ್ಳೆ ಆಂಬೋಡೆ. ಸೊ ಪ್ಲೀಸ್ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿದ್ರೆ ಇದೇ ತರ ಗರ್ಗರ್ ಗರ್ಗಿಯಾಗಿ ನಿಮ್ಮ ಮನೆಯಲ್ಲೂ ಈ ಒಂದು ಪುದೀನ ಮಸಾಲೆ ಆಂಬೋಡೆನ ಮಾಡ್ಕೋಬಹುದು. ಓಕೆನಾ? ಸೊ ಸೂಪರ್ ಆಗಿರೋ ರೆಸಿಪಿ ಒಂದು ತೋರಿಸಿದೀರಾ aunty, thank you so much.
Thank you ಮಾ,
ಇವತ್ತಿನ episode ನಿಮಗೆ ಇಷ್ಟ ಆಗಿದೆ ಅಂತ ನಂಬಿದೀನಿ.
thank you,
ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಈ ನಿಮ್ಮ ಪ್ರೀತಿಯ ROOPA PRABHAKAR ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ tata, bye bye, love you all.
bye. Thank you, bye.